ನಗರದ ಭುವನಹಳ್ಳಿ ಬಳಿ ಇಂದು ನಡೆದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘದ ವಾರ್ಷಿಕ ಮಹಾಸಭೆಯಲ್ಲಿ ಆರೋಗ್ಯಕರ ಚರ್ಚೆಗೆ ಬದಲಾಗಿ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆಯಿತು. ಪ್ರತಿ ವರ್ಷದಂತೆ ಈ ಬಾರಿಯೂ ನಡೆದ ವಾರ್ಷಿಕ ಮಹಾಸಭೆಯು ಸಂಘದ ಗೌರವಾಧ್ಯಕ್ಷ ಹಾಗೂ ಕಾರರಸಾನಿ ವಿಭಾಗೀಯ ನಿಯಂತ್ರಣಾಧಿಕಾರಿ ಎಂ ದೀಪಕ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಆಯೋಜಿಸಲಾಗಿತ್ತು. ಸಭೆ ನಡೆಯುತ್ತಿರುವಾಗಲೇ ಎರಡು ಗುಂಪುಗಳ ನಡುವೆ ವಿವಿಧ ವಿಚಾರಗಳಿಗೆ ಮಾತಿನ ಚಕಮಕಿ ನಡೆದು ಸಭೆಯನ್ನ ಶಾಂತವಾಗಿರಿಸಲು ದೀಪಕ್ ಕುಮಾರ್ ಹರಸಾಹಸವನ್ನ ಪಟ್ಟರು. ಪ್ರಮುಖವಾಗಿ ಸಂಘದ ಸದಸ್ಯ Hassan ಬಸ್ ಡಿಪೋನಲ್ಲಿ ಕೆಲಸ ಮಾಡ್ತಿರುವ ಟಿ ದೇವರಾಜ್ ಅವರ ಸದಸ್ಯತ್ವ ರದ್ದು ವಿಚಾರವನ್ನ ಅಧ್ಯಕ್ಷ ಹೊನ್ನೇಗೌಡ ಪ್ರಸ್ತಾಪ ಮಾಡ್ತಿದ್ದಂತೆ ಅದಕ್ಕೆ ಕಾರಣ ಕೇಳಿ ಟಿ ದೇವರಾಜ್ ಹಾಗೂ ಅವರ ಬೆಂಬಲಿಗರು ಸಭೆಯ ಬಾವಿಗಿಳಿದು ಪ್ರತಿಭಟನೆಗೆ ಮುಂದಾದರು. ಸಂಘದ ಪ್ರಧಾನ ಕಾರ್ಯದರ್ಶಿ ಜಿಟಿ ರಂಗೇಗೌಡ, ಸದಸ್ಯ ಟಿ ದೇವರಾಜ್, ಪರಮೇಶ್, ಯತಿರಾಜ್, ಸುರೇಂದ್ರ, ಅಣ್ಣೇಗೌಡ, ಕುಮಾರ್, ಸೋಮಶೇಖರ್, ಶಶಿ ರೇಖಾ ಸೇರಿದಂತೆ ಹಲವಾರು ಈ ವಿಚಾರಕ್ಕೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಇದೇ ವೇಳೆ ಎರಡು ಗುಂಪುಗಳ ನಡುವೆ ಕೈ ಕೈ ಮಿಲಾಯಿಸುವ ಹಂತಕ್ಕೆ ಗಲಾಟೆ ನಡೆಯಿತು. ಸಾರಿಗೆ ನೌಕರರ ಗೃಹ ನಿರ್ಮಾಣ ಮಂಡಳಿ ವತಿಯಿಂದ ಸಂಘದ 6 ಜನ ಸದಸ್ಯರಿಗೆ ನೀಡಲಾಗಿರುವ ನಿವೇಶನವನ್ನ ಸಂಘದ ವಶಕ್ಕೆ ಪಡೆಯದೆ ಅಭಿವೃದ್ಧಿಪಡಿಸಿ ಸೈಟ್ ರಿಜಿಸ್ಟರ್ ಮಾಡಲಾಗಿತ್ತು. ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ ಕಾರಣಕ್ಕೆ ಹಾಗೂ ಸಂಘದಲ್ಲಿ ನಡೆಯಲಿರುವ ಅವ್ಯವಹಾರ ಬಯಲಿಗೆ ಎಳೆದ ಕಾರಣಕ್ಕೆ ನಮ್ಮ ಮೇಲೆ ಕ್ರಮಕ್ಕೆ ಮುಂದಾಗಿದ್ದಾರೆ ಎಂದು ಟಿ ದೇವರಾಜ್ ಆರೋಪಿಸಿದ್ರು. ಇದೇ ವೇಳೆ ಸಭೆಯಲ್ಲಿ ಸಮಗ್ರ ತಿದ್ದುಪಡಿ ವಿಚಾರ ಪ್ರಸ್ತಾಪವಾಗ್ತಿದ್ದಂತೆ ಬೈಲಾದಲ್ಲಿ ಸಮಗ್ರ ತಿದ್ದುಪಡಿ ವಿಚಾರ ಇಲ್ಲ, ಇದು ಬೈಲಾ ವಿರುದ್ಧವಾಗಿದೆ ಎಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿ ಸಂಘದ ಅಧ್ಯಕ್ಷ ಹೊನ್ನೇಗೌಡ ಅವರನ್ನ ಇತರ ಸದಸ್ಯರು ತೀವ್ರ ತರಾಟೆಗೆ ತೆಗೆದುಕೊಂಡರು. ಬೈಲಾದಲ್ಲಿ ಸಮಗ್ರ ತಿದ್ದುಪಡಿ ಬಗ್ಗೆ ಪ್ರಸ್ತಾಪ ಇದ್ರೆ ಅದನ್ನ ಸಭೆಯಲ್ಲಿ ಮಂಡಿಸಲಿ, ಅಲ್ಲಿಯವರೆಗೂ ಬೈಲಾ ಹೊರತುಪಡಿಸಿ ಯಾವುದೇ ತಿದ್ದುಪಡಿ ಮಾಡುವ ಹಾಗಿಲ್ಲ ಎಂದರು. ಇದೇ ವೇಳೆ ಸಂಘದ ಗೌರವಾಧ್ಯಕ್ಷರು ಹಾಗೂ Hassan ವಿಭಾಗೀಯ ನಿಯಂತ್ರಣಾಧಿಕಾರಿ ದೀಪಕ್ ಕುಮಾರ್ ಅದನ್ನ ಸದ್ಯಕ್ಕೆ ನಿಲ್ಲಿಸಿ ಬೈಲಾ ಹಾಗೂ ಸಹಕಾರಿ ಇಲಾಖೆಯ ನಿಯಮವನ್ನ ಮುಂದಿನ ಸಭೆಯಲ್ಲಿ ಇಟ್ಟು ನಿಯಮ ಇದ್ದಲ್ಲಿ ಬಳಿಕ ಸಭೆಯಲ್ಲಿ ಒಪ್ಪಿಗೆ ಪಡೆದು ತಿದ್ದುಪಡಿಗೆ ಅವಕಾಶ ನೀಡಲಾಗುವುದು, ಎಲ್ಲಿಯವರೆಗೂ ಈ ವಿಚಾರ ಪ್ರಸ್ತಾಪ ಬೇಡ ಎಂದರು. ಲೇಔಟ್ ಅಭಿವೃದ್ಧಿಪಡಿಸಲು ಈ ಹಿಂದೆ 11 ಕೋಟಿಗೆ ಗುತ್ತಿಗೆ ನೀಡಲಾಗಿತ್ತು. ಇದೀಗ 24 ಕೋಟಿ ಖರ್ಚಾಗಿದೆ ಎಂಬುದನ್ನು ಸಭೆಯಲ್ಲಿ ಪ್ರಸ್ತಾಪ ಮಾಡಲಾಯಿತು. ಇದೇ ವಿಚಾರಕ್ಕೆ ಇದರಲ್ಲಿ ದುಂದು ವೆಚ್ಚ ನಡೆದಿದೆ, ಕೂಡಲೇ ಈ ಬಗ್ಗೆ ತನಿಖೆ ನಡೆಯಬೇಕು. ಈವರೆಗೆ ಸಂಘಕ್ಕೆ ಲೀಗಲ್ ಅಡ್ವೈಸರ್ ಆಗಿ ನೇಮಕ ಮಾಡಿಕೊಂಡಿರುವ ವಕೀಲೆ ಸುಮಾ ಎಂಬುವವರಿಗೆ ಈವರೆಗೆ ಸಂಘದಿಂದ 40 ಲಕ್ಷ ಹಣ ಜೊತೆಗೆ 40x50 ನಿವೇಶನ ನೀಡಲಾಗಿದೆ. ಅಲ್ಲದೆ 25 ಎಕರೆ ಜಾಗವನ್ನ ಸರ್ವೆ ಮಾಡಿಸಿದ ಕಾರಣಕ್ಕೆ 35 ಲಕ್ಷ ಖರ್ಚಾಗಿದೆ. ಅಧ್ಯಕ್ಷ ಹೊನ್ನೇಗೌಡ ಅವರು ತಮ್ಮ ಕುಟುಂಬಕ್ಕೆ 14 ಸೈಟ್ಗಳನ್ನು ಬರೆಸಿಕೊಂಡಿದ್ದಾರೆ ಎಂದು ಕೆಲ ಸದಸ್ಯರು ವಿರುದ್ಧ ಆರೋಪಗಳ ಸುರಿಮಳೆಗೈದರು.
ಇದು ಸಭೆ ಸುಳ್ಳು ಮಾಹಿತಿ ಕೊಡ್ತಾವೆ.
ಸಭೆ ಸುಳ್ಳು ಮಾಹಿತಿ ಏನಿಲ್ಲ ಅಲ್ಲಿ.
ಸ್ವಲ್ಪ ನಾವು ನೀವು ನಿಮ್ಮ ನಿಮ್ಮನ್ನ ಕೇಳ್ತಲ್ಲ ನಾವು, ನಿಮ್ಮನ್ನ ಕೇಳ್ತಲ್ಲ ನಾವು, ಅದೇ ಅವ್ರು ಕೇಳ್ತೀವಿ ನಾವು. ಸಭೆ ಅಧ್ಯಕ್ಷರೇ ಅನುಮತಿ ಕೇಳ್ತೀವಿ, ಬಿಡ್ರಿ. ನಿಮಗೆ ಬೇಡವಲ್ಲ, ನಿಮಗೆ ಬೇಡ ರೀ, ನಿಮಗೆ ಬೇಡವಲ್ಲ. ನಾವು ಸಭೆ ಅಧ್ಯಕ್ಷ ಅನುಮತಿ ಕೇಳ್ತಾ ಇದೀವಿ. ನಾವು ಸಭೆ ಅಧ್ಯಕ್ಷ ಕೇಳ್ತಾ ಬಿಡ್ರಿ. ನೀವು ಕೇಳಿದ್ರೆ ಹೌದು, ಯಾಕಲ್ಲ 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 ರೀ, ಯಾಕಲ್ಲ? ಅವ್ರ ಮೆಂಬರ ಕೇಳಿ ಸರ್.
ದಯವಿಟ್ಟು ಎಲ್ಲ ಸುಮ್ಮನೆ, ದಯವಿಟ್ಟು ಶೈಲೇಶು ಧರ್ಮಣ್ಣ ಸೈಲೆಂಟ್ ಆಗಿ.
ಹಲೋ, ದಯವಿಟ್ಟು ದಯವಿಟ್ಟು ಎಲ್ರು ಸುಮ್ಮನೆ ಇರಿ. ದಯವಿಟ್ಟು ಎಲ್ರು ತಮ್ಮ ತಮ್ಮ ದಯವಿಟ್ಟು. ಹಲೋ ಹಲೋ, ಒಂದ್ ನಿಮಿಷ. ದಯವಿಟ್ಟು ಎಲ್ರು ಅವರ ಸ್ಥಳ ಜಾಗಕ್ಕೆ ಹೋಗಿ ಕೂತ್ಕೊಳ್ಳಿ ದಯವಿಟ್ಟು. ದಯವಿಟ್ಟು ದಯವಿಟ್ಟು ಎಲ್ರು ತಮ್ಮ ತಮ್ಮ ಕೂತ್ಕೊಳ್ಳಿ.
ಮೈಕ್ ಕೊಡೋಣ ಇಲ್ಲಿ. ಅಣ್ಣ, ಒಂಚೂರು ಮೈಕ್ ಕೊಡಿ ಇಲ್ಲಿ, ಮೈಕ್ ಕೊಡ್ರಿ.
ಹಲೋ
ನೀವ್ಯಾಕ್ ಟೆನ್ಷನ್ ತಗೋತೀರಾ? ಅಧ್ಯಕ್ಷ ಸೈಲೆಂಟ್ ಆಗಿರ್ಬೇಕು.
ಸಾಹೇಬ್ರು ಮಾತಾಡಕ್ ಬಿಡಿ, ಸಾಹೇಬ್ರು ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ.
ಅಧ್ಯಕ್ಷ ಉತ್ತರ ಕೊಡ್ಲಿ, ಎಲ್ಲರೂ ಕೊಡೋದು ಬೇಡ ಉತ್ತರನ.
ಕೇಳಿಸ್ಕೊಳ್ಳಿ, ಸಾಹೇಬ್ರು ಮಾತಾಡ್ತಾರೆ. ಅಮ್ಮ ಹೋಗಿ
ಅಧ್ಯಕ್ಷ ಉತ್ತರ ಕೊಡ್ಲಿ ಸರ್.
ಕುತ್ಕೊಳ್ಳಿ, ಎಲ್ಲ ಕುತ್ಕೊಳ್ಳಿ, ಸೈಡಿಗೆ ಬರ್ರಿ.
ಸುಮ್ಮನೆ ಮೌಖಿಕವಾಗಿ ಹೇಳಿ ಮಾಡೋದು, ಆಮೇಲೆ ಮತ್ತೆ ಇನ್ನೊಂದು ಸೇರಿಸ್ಕೊಳ್ಳೋದು, ಅಡಿಷನಲ್ ಬರ್ಕೊಳ್ಳೋದು ಎಂತಲ್ಲೂ ಯಾಕೆ ಹಿಂದೆಲ್ಲ ಆಗಿದಾವೆ, ಅದಾಗೋದು ಬೇಡ ಅಂತ ಮನವಿ ಅಷ್ಟೇ. ಏನು ರಾಜ್ಯಪಾಲರ ಅನುಮತಿ ಏನು ಬಂದಿದೆ, ಆ ಕಾಪಿ ಇರಲೇಬೇಕಲ್ವಾ? ಕಾಪಿ ಬಂದಿಲ್ಲ ಅಂದ್ರೆ ಮುಂದಿನ ಸವಾಲು ಮಂಡಿಸಿ.
ಸುಮ್ಮನೆ ಏನು ಗೊತ್ತಿಲ್ಲದೆ ಬರುತ್ತೆ ಬರುತ್ತೆ ಅಂತ ಬಿಟ್ಟು ಯಾವುದು ಏನು ಅಂತ ಜನಕ್ಕೆ ಗೊತ್ತಿಲ್ಲದೆ ಈ ತರ ಅನುಮೋದನೆ ಮಾಡೋದು ಎಷ್ಟು ಸರಿ ಇದೆ ಇದು?
ಇಲ್ಲಿ ಸಂಘ ಸದಸ್ಯರಿದ್ದಾರೆ, ಸದಸ್ಯರಲ್ಲಿ ಮಾತಾಡಕ್ ಅವಕಾಶನೇ ಇಲ್ಲ.
ಸದಸ್ಯರು ಅಂದಾಗ ಸಹ ಸದಸ್ಯರು ಕೂಡ ಸದಸ್ಯರಾಗಿರ್ತೀವಿ.
ಸಹ ಸದಸ್ಯರಿಗೆ ಮತ್ತೆ ಮಾತಾಡಕ್ ಅವಕಾಶನೇ ಇಲ್ಲ.
ಆಮೇಲೆ ಮೊದಲನೇದಾಗಿ ಸರ್ ನಿಮ್ ಬಾಯ್ಲಾ ಕಾಪಿ ಕೊಡಿ ಸಾಹೇಬ್ರು, ಕೊಡಿ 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 ಈಗ ಕೊಡಿ.
ಜನರಲ್ ಬಾಡಿಗೆ ಅಲೋನೇ ಇಲ್ಲ. ಮೊದಲು ಫಸ್ಟ್ ಆಫ್ ಆಲ್ ಜನರಲ್ ಬಾಡಿಗೆ ಅವಲ್ಲ ಸಾಹೇಬರು ತೋರಿಸ್ತೀನಿ ನಾನು, ಗೌರವಾಧ್ಯಕ್ಷರು ಅವರು ಕೊಡ್ತೀನಿ ಬಿಡಿ, ನಾನು
ಅಲ್ಲಲ್ಲ ಅವ್ರ ಮುಂದೆ ಅದೇ ಕೊಡಿ, ಕೊಟ್ಬಿಡಿ ಈಗ ಕೊಡಿ.
ಕೊಡ್ತೀವಿ ಬಿಡಿ, ನೀವು ಮಾತಾಡೋ ಅವಶ್ಯಕತೆ ಇಲ್ಲ.
ಅಲ್ಲ, ಆ ತರ ಬೈಲಾದಲ್ಲಿದ್ರೆ ನಾನು ಕೇಳದೆ ಎಲ್ಲ ಕೂತ್ಕೊತೀನಿ ಹೋಗಿ ಒಟ್ಟ ಹಾಕ್ತೀನಿ ನಾನು.
ನೀವು ಮಾತು ಇಲ್ಲ, ಸಮಗ್ರ ಇದ್ರೆ ಬಿಡಿ, ನೀವೇನು ಮಾತಾಡೋ ಅವಶ್ಯಕತೆ ಇಲ್ಲ.
ಬೈಲಾ ಕಾಪಿ ಕೊಡಿ ಆಯ್ತು.
ಗೊತ್ತಾಯ್ತಲ್ಲ, ಸದಸ್ಯರಲ್ಲರು ಸಹ ಸದಸ್ಯರು ಮಾತಾಡಂಗೆ ಇಲ್ಲ ಇಲ್ಲಿ, ಓನ್ಲಿ ಸದಸ್ಯರಿಗೆ ಮಾತ್ರ.
ಹಿಂಗೆ ಹಿಂಗೆ ಸುಳ್ಳು. ದಯಮಾಡಿ ಸಭಾಧ್ಯಕ್ಷರು ನಮ್ಮ ವಿಭಾಗದ ಇದೇನಿರುತ್ತ ಬೈಲ ಇದೆ, ಆ ಬೈಲಾ ಕಾಪಿನಲ್ಲಿ ಸಹ ಸದಸ್ಯರಿಗೆ ಯಾವುದೂ ಹಕ್ಕಿಲ್ಲ ಅಂತ ಇದ್ರೆ ಖಂಡಿತ ನಾವು ಕ್ಷಮೆ ಕೇಳ್ಕೊಂಡು ಹೊರಟೋಗ್ತೀವಿ. ಒಂದು ಇದರಲ್ಲಿ ನಾವು ಸೇರ್ಪಡೆ ಆಗ್ಬೇಕಾದ್ರೆ ಬೈಲಾ ಕಾಪಿ ನೋಡಿದಾಗ ಓಟ್ ಹಾಕ್ಲಿಕ್ಕೆ ಒಂದು ಅಧಿಕಾರ ಇಲ್ಲ ನಮಗೆ, ಎಲೆಕ್ಷನ್ ನಿಲ್ಲಿಕ್ಕೆ ಅಧಿಕಾರ ಇಲ್ಲ. ಎರಡು ಬಿಟ್ರೆ ಇನ್ನೆಲ್ಲ ಎಲ್ಲ ಪ್ರತಿಯೊಂದು ಚಟುವಟಿಕೆ ಭಾಗವಹಿಸಕ್ಕೆ ಅಧಿಕಾರ ಇದೆ. ದಯವಿಟ್ಟು ಸಭಾಧ್ಯಕ್ಷರು ಆ ಬೈಲಾ ಕಾಪಿನ ತಗೊಂಡು ತಾವು ನೋಡಿ, ನಾವ್ ಹೇಳ್ತಾ ಸುಳ್ಳು ಅಂದ್ರೆ ನಾನು ಕ್ಷಮೆ ಕೇಳ್ತಾ ಅಂತ ಹೇಳಿದೀನಿ ಸಭೆ ಮುಂದೆ.
ಸಭೆಯಲ್ಲಿ ಸಂಘದ ಉಪಾಧ್ಯಕ್ಷ ಮಂಜುನಾಥ್, ಕಾರ್ಯದರ್ಶಿ ರಂಗಸ್ವಾಮಿ, ಸಹಾಯಕ ಭದ್ರತಾ ನಿರೀಕ್ಷಕ ಪ್ರಸನ್ನ ಹಾಗೂ ಸಾರಿಗೆ ಇಲಾಖೆಯ ಜಯಂತ್ ಇತರರು ಹಾಜರಿದ್ದರು.